Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾನು ಚಲೋ ಇದ್ದೀನಿ ನೋಡ್ರಿ. ಇವತ್ತು ಗುರುಪೂರ್ಣಿಮೆ ಅದ ರೀ. ಗುರುಪೂರ್ಣಿಮಾ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ಕೊತ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡತ್ತೀನಿ ರೀ ಫ್ರೆಂಡ್ಸ. ನನ್ನ ಲೈಫ್ ಒಳಗೆ ಅಂದ್ರೆ ನಮ್ಮ ಯಜಮಾನ್ರು, ನಮ್ಮ ಮಮ್ಮಿ, ನಮ್ಮ ದೇವ್ರಿ ಅಯ್ಯಪ್ಪ ಸ್ವಾಮಿ, ತಿಂತಿಣಿ ಮನೇಶ್ವರ, ಸಿರ್ಸಂಗಿ ಕಾಳಮ್ಮ, ನಮ್ಮ ಮನೆದು ಇರುವ ದೇವ್ರ. ಸೊ ಪ್ರತಿಯೊಬ್ಬರು ನನಗೆ ಒಂಥರ ಗುರು ಇದ್ದಂಗೆ ರೀ. ಅವರೆಲ್ಲರಿಗೆ ಹೃದಯಪೂರ್ವಕ ಆರ್ಥಿಕ ಶುಭಾಶಯಗಳು ಹೇಳ್ತೀನಿ ರೀ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಇವತ್ತಿನ ಪೂಜೆ ಅದು ನೋಡಿರಿ ಫ್ರೆಂಡ್ಸ. ಗುರುಪೂರ್ಣಿಮೆ ಅದು ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಹಾಕ್ರಿ. ಏನೇನಾಗುತ್ತೆ ಏನೇನಿಲ್ಲ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ರೀ. ಬೆಳಗ್ಗೆ ಜಲ್ದಿ ಎದ್ದೇನು ರೀ, ಅದೆಲ್ಲ ಕೆಲಸ ಅಡುಗೆ ಅದು ಮಾಡೀನಿ ರೀ ಫ್ರೆಂಡ್ಸ. ಇವಾಗ ದೇವ್ರ ಪೂಜೆ ಮುಗಿಸ್ಕೊಂಡು ಕೆಲ್ಸಿಗೆ ಹೋಗ್ಬೇಕು ರೀ. ಕೆಲ್ಸಿಗೆ ಹೋಗಿ ಬಂದ ಮ್ಯಾಗ ನಿಮ್ಮ ಜೊತೆ ಮತ್ತೆ ಸಿಗ್ತೀನಂತ್ರಿ. ನಿಮ್ಮ ಲೈಫ್ ಒಳಗೆ ನಿಮಗೆ ಫಸ್ಟ್ ಗುರು ಯಾರಂತೇಳಿ ಕಮೆಂಟ್ ಹಾಕ್ರಿ. ನನಗೆ ನಮ್ಮ ಮಮ್ಮಿ, ನಮ್ಮ ಗುರು ಅಂದ್ರೆ ತಿಂತಿಣಿ ಮೌನೇಶ್ವರ, ಅಯ್ಯಪ್ಪ ಸ್ವಾಮಿ, ನಮ್ಮ ಯಜಮಾನ್ರು, ಇಷ್ಟು ಜನ ರೀ ನನ್ನ ಲೈಫ್ ಒಳಗೆ ಗುರು ಅಂತೇಳಂದ್ರೆ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡ್ತೀನಿ ರೀ. ಬರ್ರಿ.
ಏನೂ ಹಾಕಿಲ್ಲ ಅಂದ್ರೆ ವಿಚಾರ ಮಾಡು.
ಫ್ರೆಂಡ್ಸ್, ವಿಡಿಯೋನ ಕಂಟಿನ್ಯೂ ಮಾಡಮ್ ಬರ್ರಿ. ನಾ ಜಲ್ದಿ ಎದ್ದು ಇವತ್ತ ಗುರುಪೂರ್ಣಿಮಾ ಅದ ರೀ. ನಮ್ಮ ಯಜಮಾನ್ರಿ ಕಾಲು ಬೀಳ್ಬೇಕು ನೆನಪು ಬಂದಿಲ್ರಿ. ಇವತ್ತು ಗುರುಪೂರ್ಣಿಮಾ ಅದ ಗೊತ್ತ್ರಿ. ಮುಂಜಾನೆ ಜಲ್ದಿನೇ ಪೂಜೆ ಮಾಡೀನಿ ರೀ ಫ್ರೆಂಡ್ಸ. ಇವತ್ತು ಗುರುಪೂರ್ಣಿಮಾ ಅದ. ಇವ್ರಿಗೆ ಕಾಲು ಬೀಳ್ಬೇಕಂತ ಆಗಿಲ್ಲ ರೀ. ನಾ ಹಾಸಿಗೆಗೆ ಇದ್ರು, ಅದಕ್ಕಾಗಿ ಏನು ಮಾಡಿಲ್ಲ ಫ್ರೆಂಡ್ಸ ಕೆಲ್ಸ.
ಎರಡು ಸಾರಿ ಉಪ್ಪಿಟ್ಟು ಮಾಡಿದ್ದೆ ಇದು. ಅವ್ರೇನ ಎರಡು ಬಾರಿ ಮಾಡ್ಕೊಂಡ್ರಿ ನೀವು ಅವತ್ತು ನನಗೆ.
ಮಸ್ತ್ ಆಗ್ಯದ್ರಿ. ನಮ್ಮ ಯಜಮಾನ್ರು ಉಪ್ಪಿಟ್ಟು ಮಾಡ್ಯಾರ ನೋಡ್ರಿ ಫ್ರೆಂಡ್ಸ, ತೋರಿಸ್ತೀನಿ. ಏನೇನು ಹಾಕಿರಿ ಇದ್ರಾಗ?
ಜೀರಿಗೆ, ಎಣ್ಣೆ, ಕಡಿಪತ್ತ, ಟಮಾಟಿ.
ಹಿಟ್ಟು ಹಾಕಿ ಮಾಡ್ಯಾರಿ, ಮಸ್ತ್ ಆಗ್ಯದ್ರಿ. ನಾನು ಏನೇ ಮಾಡಿದ ಅಷ್ಟು ಚಂದ ಆಗಿದ್ದಿಲ್ಲ. ಇವತ್ತು ಇವ್ರು ಮಾಡ್ಯಾರ ನೋಡ್ರಿ. ಬರತನ ಅವ್ರಿಗೆ ನಾ ಕೆಲ್ಸಕ್ಕೆ ಹೋಗಿನಿ, ಜಲ್ದಿನೇ ಹೋಗಿನ್ರಿ. ಇವತ್ತು ಅಡ್ಗೆ ಮಾಡಿಲ್ಲ, ಉಪ್ಪಿಟ್ಟು ಮಾಡಿ ಕಳ್ಸ್ಯಾರ. ಬರೋ ತನಕ ಉಪ್ಪಿಟ್ಟು ಮಾಡಿ ಹುಡುಗರಿಗೆ ತಿನ್ಸಿ ಮೈಗೆ ತೊಳಸಿ ಅವ್ರಿಗೆ ಸಾಲಿ ಕಳ್ಸ್ಯಾರ. ನಾ ಬಂದೀನಿ ರೀ, ಬಂದು ಮೈ ತೊಗೊಂಡೀನಿ. ಈಗ ಊಟ ಮಾಡತ್ತೀವಿ. ಗುಡ್ ನ್ಯೂಸ್ ಅಂತ ಹೇಳಿದಲ್ರಿ ಫ್ರೆಂಡ್ಸ್, ಅದು ಬ್ಯಾಡ್ ನ್ಯೂಸ್ ಆಗ್ಯದ. ಹೇಳ್ತೀನಿ ಅಂತ ಊಟ ಮಾಡಿ ಹೇಳ್ತೀನಿ ರೀ. ಈಗ ಇಲ್ಲಿ ಬಂದ್ರೆ ಊಟ ಮಾಡ್ತೀವಿ ರೀ. ಅದು ಒಂದೇ ಹಾಕಿರೇನ್ರಿ, ನಡು ಹಾಕಿ ಜೀರ? ನಾನು ಊಟ ಮಾಡ್ತೀನಿ. ಅನ್ನ ಭಾರಿ ಅದ್ರಿ.
ಟಮಾಟೆ ಹಾಕಿ ಮಾಡ್ಬೇಕು ಉಪ್ಪಿಟ್ಟು.
ಬಿಟ್ಟು ಬಿಟ್ಟು ಹಾಕ್ತಿಲ್ಲತ್ತಾರ ನೋಡ್ರಿ, ಚಂದ ಆಗ್ಯದತ್ತೆ.
ನಾವು ಅನ್ನ ಉಣಲ್ರಿ, ಉಪ್ಪಿಟ್ಟೆ ತಿನ್ಬೇಕು. ಇಟ್ಟೆ ಅದು ಸಾಲಲ್ಲ. ಅಕ್ಕಿ ಹಚ್ಚ ಹೆಚ್ಚಿಗೆ.
ಮಕ್ಳು ಹತ್ತತ್ ನೋಡ್ರಿ.
ನಾವು ಇದ್ದೇವೆ ಡೈಟಿಂಗ್ ಮೇಲೆ.
ಮತ್ತು ನೋಡಿ.
ನೀ ಬರೀ ಫೈಟಿಂಗ್ ಮೇಲೆ ಇದ್ನಿ.
ಊಟ ಊಟ ಮಾಡಿ, ಊಟ ಮಾಡಿ ಫ್ರೆಂಡ್ಸ್. ಊಟ ಮಾಡಿ ಪಿಕ್ಚರ್ ನೋಡೋದಿತ್ರಿ. ಭಾಳ ತನ ಆಯ್ತು ಪಿಕ್ಚರ್ ನೋಡಿ ನೋಡಿ. ಬೈದ್ರೇನ್ರಿ? ಇಟ್ಟ ತನಕ ಕೆಲಸ ಮಾಡಿದ್ರಿ, ಬಟ್ಟೆ ಬಾಂಡೆ ಇದ್ದು. ಈಗ ಟೈಮ್ ಒಂದಾಗ್ಯದ. ಗುಡ್ ನ್ಯೂಸ್ ಅಂತ ಹೇಳಿದಾರೆ ನಿನ್ನೆ. ಗುಡ್ ನ್ಯೂಸ್ ಇದ್ರಿ ಫ್ರೆಂಡ್ಸ್ ಅಂದಿದ್ದೆವು. ಅದು ಗುಡ್ ನ್ಯೂಸ್ ಹೋಗಿ ಬ್ಯಾಡ್ ನ್ಯೂಸ್ ಆಗ್ಬಿಟ್ಟಿದ್ರಿ ಫ್ರೆಂಡ್ಸ. ಏನು ರೀ?
ಏನಿಲ್ಲ, ಬೈಕ್ ತೊಗೋಬೇಕಂದಿದ್ದೆವು.
ನಿನ್ನೆ ಬೈಕ್ ತೊಗೋಬೇಕಂತ ಅಂದಿದ್ದೇವೆ ರೀ ಫ್ರೆಂಡ್ಸ. ರೊಕ್ಕದೆಲ್ಲ ಅಡ್ಜಸ್ಟ್ ಮಾಡಿದೆವು. ಅದು ಸೆಕೆಂಡ್ ಹ್ಯಾಂಡ್ ಇತ್ತು ರೀ, ತೊಗೋಬೇಕಂತೇಳಿ. ಅದಕ್ಕೆ ನಿಮ್ಮ ಜೊತೆ ಗುಡ್ ನ್ಯೂಸ್ ಅಂತೇಳಿ ಅಂದಿದ್ದೆವು. ಬಟ್ ಅದು ತೊಗೋಕ್ಕಾಗಿಲ್ಲ ರೀ. ಯಾಕ್ರಿ?
ಸ್ವಲ್ಪ ಪ್ರಾಬ್ಲಮ್ ಆಗದ ಅದು ಬೈಕ್, ಅದಕ್ಕೆ.
ಅದಕ್ಕೆ ಅದು ಸ್ವಲ್ಪ ಪ್ರಾಬ್ಲಮ್ ಆಗ್ಯದ ಅಂತ್ರಿ. ಅದು ಸೆಕೆಂಡ್ ಹ್ಯಾಂಡ್ ಐತ್ರಿ, ಸೆಕೆಂಡ್ ಹ್ಯಾಂಡ್ ತೊಗೋಬೇಕಂತಂದಿದ್ದೆವು.
ಯಾರ ಕೈಲಿ ತುಳುಗೋತಿಲ್ಲ ಅವ್ರದ್ದು, ಅವರು ಮತ್ತೊಬ್ಬರ ಕೈಲಿ ತೊಗೊಂಡ್ರ. ಬಟ್ ಇವ್ರು ಸ್ವತಃ ಹೆಸ್ರ ಮೇಲೆ ಮಾಡ್ಕೊಳ್ಳೋರ ಬಟ್ಟಕ್ಕೆ ಪ್ರಾಬ್ಲಮ್ ಆಯ್ತಾ. ಅದಕ್ಕಂದು ಯಾರ್ದಿತ್ತು ಅವರಿಗೆ ಅವ್ರು ಕೊಟ್ಟು ಪರತ್ ಕೊಟ್ಬಿಟ್ರು.
ಅಂದ್ರೆ ಇವ್ರ ದೋಸ್ತ ಮಾರಕತ್ತಿರೋ, ಅವ್ರು ಹೊಸ ತೊಗೊಂಡ್ರತ್ ಗಾಡಿ, ಹಳೆ ಗಾಡಿ ನಮಗೆ ಮಾರ್ಲತ್ತಿದ್ರು.
ಅವ್ರದ್ದು ಜಗಳ ಆಯ್ತು.
ನಾವು ಸೆಕೆಂಡ್ ಹ್ಯಾಂಡ್ ತೊಗೋಬೇಕಂದೆವು, ಚಂದ ಹತ್ರ ಗಾಡಿ ತೊಗೋಬೇಕಂತಂದಿದ್ದೆವು. ಅದು ಪೈಲ ಯಾರ ಬಲ್ಲಿ ಅವ್ರು ಪೈಲ ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ರತ್ತ, ಅದು ಹೆಸರಲ್ಲೇ ಮಾಡ್ಕೊಂಡಿಲ್ಲತ್ರ, ಹಾಗೆ ಯೂಸ್ ಮಾಡಿರತ್ತ ಅಂದಕ್ಷಿನ್ಕೆ ಅಂದ್ರೆ ತೊಗೊಂಬಂದು ಹಂಗೆ ಯೂಸ್ ಮಾಡ್ಯಾರಂತ್ರಿ. ಅದು ಈಗ ಅದು ಏನೋ ಸಹಿ ಅದು ಏನೇನೋ ಇರ್ತಾವಂತ್ರಿ ಹೆಸರೇ ಮಾಡ್ಕೊಳಕ. ಹೋದಾಗ ನಮ್ಮ ಗಾಡಿ ನಮ್ಗೆ ವಾಪಸ್ ಕೊಡು ಅಂದಾರಂತವ್ರು. ಹಾಗಾಗಿ ಅಲ್ಲಿದಲ್ಲೇ ಮಿಠಾಸ್ ಬಂದಾರಿ ಫ್ರೆಂಡ್ಸ. ಗಾಡಿ ನಿನ್ನೆ ಮಕ್ಕಳು ಇಟ್ಕೊಂಡ್ ಗಾಡಿ ಬರ್ತದಂತೇಳಿ. ಗಾಡಿ ತೊಳದಲ್ರಿ, ಅದಕ್ಕೆ ಟೈಮ್ ಬರ್ಬೇಕಲ್ರಿ. ನಿನ್ನೆ ಭಾಳ ಇದು ಅನ್ಕೊಂಡ್ ಕೂತಿದೇವ್ರಿ ನಾವು, ಗಾಡಿ ಬರ್ತದ ಬರ್ತದ ಅಂತೇಳಿ. ನಾವಂತೂ ಆರತಿ ಗಿರ್ತಿ ಮಾಡೋಕ್ಕೆಲ್ಲ ಹೆಸರು ಗಿಸ್ರು ಹಾಕ್ಲಿಕ್ಕೆಲ್ಲ ತಯಾರಾಗಿದ್ದೇವ್ರಿ.
ಹ್ಮ್.
ಹೆಸರು ಅದೆಲ್ಲ ಹಾಕ್ಲಿಕ್ಕೆ ತಯಾರಾಗಿದ್ದಾರೆ ಫ್ರೆಂಡ್ಸ. ಅಲ್ಲೆಲ್ಲ ಅದು ಗೊತ್ತಿಲ್ಲ ಯಾವಾಗ ಟೈಮ್ ಬರ್ತದ ಅವಾಗ ತೊಗೊಳಂತ್ರಿ. ಅದಕ್ಕೂ ಟೈಮ್ ಬರ್ತದ ರೀ ತೊಗೊಳಕ. ಇಂದೆಲ್ಲ ನಾಳೆಗೆ ಬರ್ತದೆ ರೀ. ನಿನ್ನ ಮಕ್ಕಳು ಆಸೆ ಇಟ್ಕೊತಿದಾರೆ, ಅದಕ್ಕೆ ಗುಡ್ ನ್ಯೂಸ್ ಅಂತ ಹೇಳಿದೆವು. ಅದು ಗುಡ್ ನ್ಯೂಸ್ ಹೋಗಿ ಈ ರೀತಿ ಬ್ಯಾಡ್ ನ್ಯೂಸ್ ಆಗಿಬಿಡ್ತು ನಮ್ಗೆ. ಅದ್ರಾಗ ಮನೆ ಒಂದಿನ ಎಲ್ಲಿ ಏನೋ ಅಡ್ಜಸ್ಟ್ ಆಗಲ್ಲ ಆಗ್ಯಾವ್ರಿ. ಇದನ್ನು ಸಿಗ್ತದೆ.
ಮಾರ್ಕಿಂಗ್ ಬರ್ತಂದ್ರ ಏನೋ ಬಂದಿಲ್ಲ ಪಾಪ.
ಬಂದಿಲ್ಲ ರೊಕ್ಕ ಹಚ್ಚ ಮಾಡಿರ ಸ್ವಲ್ಪ.
ಹಚ್ಚಿ ಕೇಳು. ನಾ ಹೋದ ಬಳಕ ಮಾಡ್ಕೊತ್ಕೊಂಡ್ರು ನೀ ಅದಲ್ಲ ಈಗ.
ಯಾಕ್ರಿ?
ನೀವಾ ಅಂತ.
10 ದಿನ ಟ್ರಿಪ್ ಹೊಂಟಾರ ಯಜಮಾನ್, 10 ದಿನ, ಒಂದಿಲ್ಲ ಎರಡಿಲ್ಲ.
10 ಡೇಸ್.
10 ದಿನ ಟ್ರಿಪ್ ಹೊಂಟಾರಿ. ನಾ ರೂಮ್ ಹೆಂಗೆ ಖಾಲಿ ಮಾಡ್ಬೇಕು ಹೇಳ್ರಿ? ರೂಮ್ ಹೆಂಗೆ ಖಾಲಿ ಮಾಡ್ಬೇಕ್ರಿ?
ಇಲ್ಲಿ ಎತ್ತ ಹಚ್ಚಿ ಇಡೋದು.
ಮತ್ತೆ ರೀ?
ಫ್ರಿಜ್ ಹತ್ಲಕ್ಕೆ ಎರಡು ಮಂದಿ ಬೇಕು.
ಹೈರಾಣ ಆಗಲ್ರಿ ನಂಗೆ.
ಆ ಫ್ರಿಜ್ ಸಂಭಾಳಿಸಿ ಹತ್ಬೇಕಾ ಹೇಳ್ತದ.
ಫ್ರಿಜ್ ನೀವೇ ಇರ್ತೀರಲ್ಲ, ನಂಗೆ ಹೆಂಗೆ ಬರ್ತದ್ರಿ?
ಇಲ್ಲಾಂದ್ರೆ ಹಂಗೆ ಹೇಳ್ರಿ ಫ್ರಿಜ್.
ನೀವೇ ಇದ್ದ ಬಳಿಕ ಒಯ್ಬೇಕ್ರಿ.
10 ದಿನದ ಅಡಿಗೆ ಸುಮ್ಮನೆ ಕೊಡ್ತೀಯ ಅವ್ರಿಗೆ?
ಯಾರಿಗೆ?
ಈ ಮನೆ ಮಾಲಕ.
ಹ್ಞೂ, ಅದು ಹಂಗಂದ್ರಿ. ಫ್ರಿಜ್ ಹೆಂಗೆ ಎತ್ತಿಡ್ಬೇಕ್ರಿ?
ವೀರೇಶ್ ಬರ್ತಾನ ಹೇಳಿದನ.
ರೂಮ್ ಖಾಲಿ ಮಾಡಕ್ಕೆ ಹೇಳಿರ ನೀ ಯಾವಾಗ ರೀ?
ಮುಂಜಾನೆ.
ಇವತ್ತು ರೀ. ಇಜ್ಜಿ ಎಲ್ಲನ್ರಿ? ನೀವು ಹೋಗತನ ಬರಲ್ರಿ ಮನ್ಯಾಗ. ಇಜ್ಜು ಗಾಡಿ ಕೂತಿದಿ. ಏ ಬ್ಯಾಡಪ್ಪ. ಹ್ಞೂ, ಪಪ್ಪ ಕೂಡ ಹೋದ್ರೆ ಹಂಗೆ ಮಮ್ಮಿ ಬಲ್ಲಿ ಯಾರು ಇರ್ತಾರ? ನಾ ಬರ್ಲಿ? ಸಾಲಿ ಯಾರು ಕಲಿಬೇಕು? ಪಪ್ಪ ಟ್ರಿಪ್ಗೆ ಹೋತಾರ. ಮತ್ತೆ ನೀ ಸಾಲಿ ಕಲಿಬೇಕಂದ್ರೆ ಪಪ್ಪ ಅಲ್ಲಿ ಹೋಗ್ಬೇಕು ಗಾಡಿ ನಡ್ಸಕ. ಬಾಯ್ ಮಾಡು ಪಪ್ಪ. ಪಾ ಕೊಡು. ಪಾ ಕೊಟ್ಟಿದಿ? ಕೊಟ್ಟಿಲ್ಲ. ಪಾ ಕೊಡು ಮತ್ತೆ ಹೋಗ ಮನಿಗೆ.
ಸಾಲಿ ಯಾರು ಕಲಿತಾರ ಮತ್ತೆ?
10 ದಿನ ಟ್ರಿಪ್ ಹೊಂಟಾರ ನಮ್ಮ ಯಜಮಾನ್ರು. ಬಾಯ್ ಬಾಯ್ ರೀ.
ಬಾಚುಕ್ ಬಿಡ್ಬೇಕು.
ಮನಿ ಬಿಡ್ರಿ. ಅದೇನ್ರಿ ಉದ್ಬತ್ತಿ ರೀ? ಉದ್ಬತ್ತಿ ರೀ? ಇಡ್ಬಾರ್ದ್ರಿ.
50 ರೂಪಾಯಿ ಚಂದನಗರ.
ಹಾಂ, ಚಲೋ ಅಲ್ರಿ 50 ರೂಪಾಯಿಗಂದ್ರ? ಸಸ್ನ ಸಿಕ್ಕದ್ರಿ ಎಲ್ರಿ?
ಡಿಮಾರ್ಟ್ನಾಗ, ಏ ಅಲ್ಲಿ ಇದ್ರಾಗ ಜಾತ್ರೆಗೆ.
ಹ್ಞೂ, ನಮಗೊಂದು ಕೊಡ್ರಿ.
ಏ ಬಾಬೆ ಇಲ್ಲ, ಗೋಬಿ ಇಲ್ಲ.
ಬಾ ಬಾ. ಪಪ್ಪ ಪೈಸೆ ಕೊಟ್ರೆ ಬಾತಿ.
ಹೋಗ್ ಪಟತು.
ಬಾ, ಮತ್ ಮತ್. ಬಾಯ್ ಮಾಡಿ ಪಪ್ಪ. ಬಾಯ್ ಬಾಯ್ ಬಾಯ್.
ಕ್ಯಾಮೆರಾ ಬರೋಬರ್ ವರ್ಷಿಲ್ಲ.
ಬಾಯ್ ಬಾಯ್. ಚಲೋ ಮುಚ್ಚಿ ಬಾಯ್ ಕಡೆ ಬಾಯ್ ಮಾಡು. ಬಾಯ್ ಮಾಡಿಲ್ಲತ್ರಿ ಅವ. ಏ ಬಾಯ್ ಮಾಡ್ತಾನತ್ರಿ. ಇಳಿತಾಳ ಇಳಿತಾಳಗ. ಬಾಯ್ ಮಾಡು. ಇಜ್ಜಿ ಇಜ್ಜಿ, ಪಪ್ಪ ಹೊಂಟ್ರು, ನಿನ್ನ ಬಿಟ್ಟು ಹೊಂಟ್ರು. ಏ ಇಲ್ವಾ ಇಲ್ವಾ ಇಜ್ಜಿ ಬಾಯ್ ಹೋಗಮ್ಮ. ಪಪ್ಪ ಬಾಯ್ ಮಾಡು. ಬಿಟ್ಟು ಬರೀ ಎಮ್ಮೆ ಹೊಡಿತೀನಿ, ಎಮ್ಮೆ ಅಂಡಿ ದುಕಾನಂದು. ಹಾಂ, ಪಪ್ಪ ಬಾಯ್ ಮಾಡು.
ಬಾಯ್ ಪಪ್ಪ.
ಬಾಯ್ ರೀ ಅನ್ಬೇಕು. ಫೋನ್ ಹಚ್ಚ್ರಿ. ಫ್ರೆಂಡ್ಸ, ಮೊನ್ನೆ ನಾನು ನಿಮ್ಗೆ ಹೊರಗಡೆಯಿಂದನೇ ರೂಮ್ ತೋರಿಸಿದ್ದೆ. ಇವತ್ತು ಒಳಗಡೆ ಚಾವಿ ತೆಗೆದು ತೋರಿಸ್ತೀನಿ ಬರ್ರಿ, ರೂಮ್ ಹೆಂಗದ ಅಂತೇಳಿ ನೋಡಮ್ಮಂತ. ನಾನು ಬಂದೇ ಇಲ್ಲಿ ಒಂದು ವರ್ಷ ಆಯಿತು. ಬಟ್ ಅಲ್ಲಿ ಎದುರಿನವ್ರು ಇದ್ದರು ರೀ, ಮುಸುಲ್ರಿದ್ರು ಮೊದಲು. ಸೊ ಅವ್ರು ಬಿಟ್ಟು ಹೋಗ್ಯಾರ. ನಾವು ಒಳಗೆ ಯಾವಾಗ ಹೋಗಿ ನೋಡಿದಿಲ್ಲ ರೀ ರೂಮ್ ಹೆಂಗದ ಅಂತೇಳಿ. ಇವತ್ತು ನಾನು ನೋಡ್ತೀನಿ, ನಿಮ್ಗೆ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ, ರೂಮ ಯಾವ ರೀತಿ ಇದೆ ಅಂತೇಳಿ. ಬಾಡಿಗೆದು ಎಷ್ಟದ ಏನಿಲ್ಲ ಎಲ್ಲ ಹೇಳ್ತೀನಿ. ಸದ್ಯಕ್ಕೆ ರೂಮ್ ನೋಡಮಂತ್ರಿ. ಅದು ಗೇಟ್ ನೋಡ್ರಿ, ಇಲ್ಲೆಲ್ಲ ಮಳೆ ನಿನ್ನೆ ಗಾಳಿ ಧೂಳಿ ಬಂದಿತ್ತಲ್ಲ ರೀ, ಪತ್ರಗಳೆಲ್ಲ ಬಿದ್ದವ್ರಿ ಆಲ್ರೆಡಿ. ಸೊ ಇದು ಮನೆ ಅದ, ಅಂಗಳದ ನೋಡ್ರಿ. ಒಂದೇ ಒಂದೇ ರೂಮ್ ಅದ ಇರೋದು. ಒಂದು ರೂಮಿಗೆ ಎರಡು ಬಾಗಿಲು, ಈ ಕಡೆ ಒಂದು ಬಾಗಿಲು, ಸೊ ಈ ಕಡೆ ಒಂದು ಬಾಗಿಲು. ಇದು ಸಂಡಾಸ್ ಬಾತ್ರೂಮ್ ಅದ ರೀ ಫ್ರೆಂಡ್ಸ. ಪತ್ರದೇ ಅದ ಇದನ್ನು. ಬಟ್ ಇದು ಏನಾಗ್ಬಿಟ್ಟದಂದ್ರೆ ಒಟ್ಟು ಗಾಳಿ ಬಂದೆಲ್ಲ ಮ್ಯಾಗ ಪತ್ರಗಳೆಲ್ಲ ಬಿದ್ದು ಬಿಟ್ಟವ್ರಿ. ಅವ್ರು ಮೊದಲು ನಿಂತಿರಲ್ರಿ, ಆ ಟೈಮ್ನಾಗೆ ಬಿದ್ದವ್ರಿ ಅವು. ಸೊ ಅವ್ರು ಬಿಟ್ಟು ಮತ್ತು ಒಂದು ತಿಂಗಳು 2 ತಿಂಗಳು ಐತ್ರಿ ಅವ್ರು ಬಿಟ್ಟು ಹೋಗಿ ರೂಮ್ ಖಾಲಿ ಮಾಡಿ. ಇಲ್ಲೆಲ್ಲ ಮ್ಯಾಗಿನ ಪತ್ರಗಳು ಹಾರ್ಯಾವ. ಈ ಕಡೆ ಸೈಡಿಗೆಲ್ಲ ಪತ್ರಗಳು ಹಚ್ಚಿದ್ರು, ಇವು ಪತ್ರಗಳೆಲ್ಲ ಹಾರಿಬಿಟ್ಟವ್ರಿ. ಇವೆಲ್ಲ ಹುಲ್ಗಿಲ್ಲದು ಎಲ್ಲ ಎದ್ದದ. ಸೊ ನಿಮಗೆ ಯಾವ ಹಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಹಾಕ್ರಿ. ಸೊ ನಮ್ಮ ನಾ ಇಲ್ಲ ಇಜ್ಜದ ರೀ ಫ್ರೆಂಡ್ಸ್ ಇರೋದೀಗ. ಅದನ್ನು ಯಾಕಂತೇಳಿ ಹೇಳ್ತೀನಿ ರೀ. ರೂಮ್ ನೋಡಿರಿ ಫ್ರೆಂಡ್ಸ್ ಹೆಂಗದ ಅಂತೇಳಿ. ಇದು ಅದು ಗೇಟ್ ರೀ. ಇದು ಒಳಗೆ ಓಪನ್ ಮಾಡಿ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್. ಇದು ಒಟ್ಟು ಬಾಗ್ಲು ಜಂಗ್ ಹಿಡ್ದಂಗೆ ಆಗ್ಬಿಟ್ಟದ್ರಿ. ಎಲ್ಲ ಹಳೆ ಬಾಗ್ಲು. ತೆಗೀಲಿಕತ್ತೀನಿ, ಒಟ್ಟು ತೆಗಿತಾ ತೆಗಲಿಗೆ ತೆಗಿತಾ ತೆಗಿಲಿಗೆ.
ಆಚೆ ಕಡೆದು ಬಾಗಿಲದು ಒಳಗೆ ಕೊಂಡಿ ಹಾಕ್ಯಾರ ರೀ, ಈಚೆ ಕಡೆ ಹೊರಗಿನ ಕೊಂಡಿ ಹಾಕ್ಯಾರ. ಹೊರಗೆ ಕೊಂಡಿ ಇಲ್ಲ ಅದಕ್ಕೆ. ಈ ಕಡೆದು ಅಷ್ಟೇ ಹೊರಗೆ ಕೊಂಡಿ ಅದ ರೀ. ಅಲ್ಲಿ ಒಳಗಿನ ಕೊಂಡಿ ಹಾಕ್ಯಾರ, ಈ ಕಡೆ ಹೊರಗಿಂದು. ಅದೇ ಒತ್ತಿ ಒತ್ತಿ ಒತ್ತಕತ್ತೀನಿ, ಒಟ್ಟು ತೆಗಿಯಲಾಗ್ಯದ ರೀ. ಅದಕ್ಕೆ ಮತ್ತೆ ಬಕ್ಕನ ಅದು ಬಿಟ್ಟ. ಸೊ ಒಳಗೆ ನೋಡ್ತೀನಿ, ಫುಲ್ ಶಾಕ್ ರೀ ಫ್ರೆಂಡ್ಸ. ಪತ್ರ ಎಲ್ಲ ತೂತು ಬಿದ್ದುಬಿಟ್ಟವ. ಇಲ್ಲಿ ಕೆಳಗೆ ತೂತು ಬಿದ್ದಾವ, ಮ್ಯಾಗೆಲ್ಲ ಖುಲ್ಲಾ ಆಗ್ಬಿಟ್ಟವ. ಪೈಲದವ್ರು 3 ವರ್ಷ ನಿಂತಾರಂತ್ರಿ, ಹೆಂಗೆ ನಿಂತಾರೇನೋ ಗೊತ್ತಿಲ್ಲ ರೀ. ಬಟ್ ಅವರೆಲ್ಲ ಮ್ಯಾಗೆಲ್ಲ ತಡಪತ್ರಿ ಎಲ್ಲ ಹೊಡ್ಕೊಂಡಾರಿ ಫ್ರೆಂಡ್ಸ. ನಾವೇ ಅವರೆಲ್ಲ ಹೋಗಿ ರೂಮ್ ಖಾಲಿ ಮಾಡಾಗೆಲ್ಲ ಎಲ್ಲ ಪತ್ರಗಳು ತಡಪತ್ರಿ ಅದೆಲ್ಲ ತಕ್ಕೊಂಡು ಹೋಗ್ಬಿಟ್ಟಾರ. ನೋಡ್ರಿ, ಇಲ್ಲಿ ಕಾಣಿಸ್ತಿರ್ಬೇಕು, ಇಲ್ಲಿ ಎಲ್ಲ ಮ್ಯಾಗೆಲ್ಲ ಕುಲ್ಲ ಕುಲ್ಲ ಇದ್ದಂಗೆ ಅದ. ಇದು ನೋಡೋಣ ನಮ್ಮ ಮನೆ ನೆನಪು ಬತ್ರಿ, ನಾವು ಸಣ್ಣರಿದ್ದಾಗ ಇದ್ದಿದ್ದು ಮನೆನೇ ನೆನಪು ಬಂತು. ಸೊ ಇಲ್ಲೆಲ್ಲ ಇದು ತೂತು ಬಿದ್ದಾವ ನೋಡ್ರಿ, ಇಲ್ಲಿ ಪತ್ರ ಕೆಳಗೆ ತೂತು ಬಿದ್ದಾವ. 3 ವರ್ಷ ಆಯ್ತಂತ್ರಿ, ಅವಾಗೆಲ್ಲ ಹೊಸವಿದ್ದು. ಈಗ ಇಲ್ಲಿ ಮ್ಯಾಗಡೆ ಎಲ್ಲ ತೂತು ಬಿದ್ದಾವ. ಹೇಳಿದೆ ರೀ ಫ್ರೆಂಡ್ಸ, ಏನು ಎಲ್ಲ ರಿಪೇರಿ ಮಾಡ್ಕೊಡ್ತೀನಿ ಅಂತಂದಾರೆ. ಇಲ್ಲೆಲ್ಲ ಖುಲ್ಲ ಅದ, ಇಲ್ಲಿ ಖುಲ್ಲ ಅದ. ಕಿಚನ್ ಕಟ್ಟಿ ಇಲ್ಲ, ಏನಿಲ್ಲ ರೀ ಫ್ರೆಂಡ್ಸ್. ಒಳಗೆ ಕಿಚನ್ ಕಟ್ಟಿ ಇಲ್ಲ, ಜಗಲಿ ಇಲ್ಲ. ಅವು ಬಾಡಿಗೆಲೆ ಕೊಡೋದಿದ್ರೆ ಈ ರೀತಿನೇ ಕೊಡ್ತಾರೆ ನೋಡಿರಿ. ನಮ್ಮ ಸ್ವಂತ ಮನೆ ಆದ್ರೆ ಏನಾದರೂ ಮಾಡ್ಕೋಬೋದು. ಇದು ಬಾಡಿಗೆ ಮನ್ಯಾಗ ಆದ್ರೆ ಈ ರೀತಿ ನೋಡಿರಿ ಫ್ರೆಂಡ್ಸ. ಒಂದಿದ್ರೆ ಒಂದು ಸಿಗಂಗಿಲ್ಲ. ನೀರು ಭೀ ಇಲ್ಲ ರೀ, ಕುಡ್ಲಿಕ್ಕೆ ನೀರಿಲ್ಲ. ನೀರೇನಿಲ್ಲ ರೀ ಇಲ್ಲಿ. ಹ್ಯಾಂಗೋ ಇಲ್ಲಿ ಬಾಜುಕಿನವ್ರ ಮನ್ಯಾಗ ತೊಗೋತಿದ್ದೀವಲ್ಲ ರೀ, ನೀರೇನು ಅಲ್ಲೇ ತೊಗೋತೀವಿ ರೀ, ಅದೇನು ಪ್ರಾಬ್ಲಮ್ ಇಲ್ಲ ಸದ್ಯಕ್ಕೆ. ಬಟ್ ಇದೆಲ್ಲ ತೂತುಗಳು ಬಿದ್ದುಬಿಟ್ಟವ್ರಿ. ಇರ್ಲಿಕ್ಕೆ ಒಂದೇ ರೂಮ್ ರೀ ಅದು. ಏನೋ ಒಂದು ಮಾಡಾಗಿಲ್ಲ ರೀ, ಬಾಂಡೆ ಇಡ್ಲಿಕ್ಕಿಲ್ಲ, ಮತ್ತು ಏನೂ ಇಡ್ಲಿಕ್ಕೆ. ಗೋಡೆ ಗಿಡಿ ಇತ್ತು ಮಾಡ್ತಂದ್ರೆ ಇಡ್ಲಿಕ್ಕೆ ಮಾಡಿರ್ತಾರೆ. ಇವು ಪತ್ರ ಡಬ್ಬ ಇರ್ತಾವಲ್ಲ ರೀ, ಇವಕ್ಕೆ ಏನವರು ಬಾಂಡೆ ಇಡ್ಲಿಕ್ಕೆ ಮಾಡಿಲ್ಲ ರೀ, ಸಾಮಾನು ಇಡ್ಲಿಕ್ಕೆ ಮಾಡಿಲ್ಲ, ಡಬ್ಬಗಳು ಇಡ್ಲಿಕ್ಕೆ ಮಾಡಿಲ್ಲ. ಇನ್ನು ನಾವು ಇದ್ದ ಮನೆ, ಈ ಸದ್ಯಕ್ಕೆ ಇದ್ದ ಮನೆ ಕಿಚನ್ ಕಟ್ಟಿ ಅದು ಆದ್ರಿ. ಇದು ಕಿಚನ್ ಕಟ್ಟಿನೂ ಇಲ್ಲ, ಏನಿಲ್ಲ. ಫಕ್ತ ಒಂದು ರೂಮ, ಎರಡು ಬಾಗ್ಲು ಇದ್ದಂಗೆ, ಅದಕ್ಕೆ ಬಿಟ್ಟು ಮತ್ತೇನೂ ಇಲ್ಲ ರೀ ಫ್ರೆಂಡ್ಸ. ಸೊ ನೋಡ್ಬೇಕು ರೀ, ಖಾಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೇವೆ. ಇದೇ ರೂಮ್ ಅಂತ ಅಂದ್ಕೊಂಡಿದ್ದೇವೆ ರೀ. ಬೋರ್ಡ್ ಅದೆಲ್ಲ ಅವ ರೀ, ಬಟ್ ಹಳೇದು ಒಂಥರ ಹಳೇದು ಇದ್ದಂಗೆ ಅದ ರೀ ಫ್ರೆಂಡ್ಸ. ನನಗೆ ಯಾಕೋ ಸದ್ ಇರೋದು ಮನಸ್ಸಿಲ್ಲ, ಬಟ್ ಆದ್ರೂ ಇರೋದೇ ಅದ ರೀ. ಇಲ್ಲಿ ಎದುರು ಕಾಣಿಸೋದು ಅದು ನಮ್ಮದು ಈಗ ಇದ್ದಿದ್ದು ಮನೆ, ಅದ್ರ ಅಪೋಸಿಟ್ ಇದು ಮನೆ ಅದ ರೀ ಫ್ರೆಂಡ್ಸ. ನಮ್ಗೆ ಅದಕ್ಕಾಗಿಯೇ ಇರೋದು ಮನಸ್ಸಿಲ್ಲ, ಆದ್ರೂ ಟೈಮ್ ಅಂತಾರೆ ನೋಡಿರಿ. ಹಂಗಾಗಿ ಸುಮ್ಮನೆ ಅದ್ರಾಗ ಸದ್ಯಕ್ಕೆ ರೂಮ್ ಅಂತೂ ಎಲ್ಲಿ ಸಿಗಂಗಿಲ್ಲ ರೀ ನಮ್ಗೆ. ಈಗ ಅರ್ಜೆಂಟಾಗಿ ಖಾಲಿ ಮಾಡ್ಬೇಕಂದ್ರೆ ಸಿಗಲ್ಲ. ಅದಕ್ಕಾಗಿಯೇ ಸುಮ್ಮನೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದೇ ಜೀವನ ಅಲ್ರಿ. ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಏನೂ ನಡೆಯಂಗಿಲ್ಲ ರೀ ಇಲ್ಲಿ. ಅದಕ್ಕಾಗಿಯೇ ಸುಮ್ಮನೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಂತ ಬಂದು, ಬಟ್ ಬೇರೆ ಕಡೆ ರೂಮ್ ಸಿಗ್ತಾವೆ ರೀ. ಈ ಸದ್ಯಕ್ಕೆ ಸಿಗಲ್ಲ ನಮ್ಗೆ. ಇದು ಅರ್ಜೆಂಟ್ ಅದ ಅಂತೇಳಿ ಇದು ಮಾಡ್ದಂಗೆ. ಇದು ರಿಪೇರಿ ಮಾಡಿಸ್ತೀನಿ ಅಂದಾರೆ, ಇನ್ನೂ ಗೊತ್ತಿಲ್ಲ ಅವ್ರಿಗಿನ್ನ, ಕೇಳ್ಬೇಕು ರೀ ಫೋನ್ ಹಚ್ಚಿ. ಇವತ್ತು ಶುಕ್ರವಾರ ಅದ ರೀ ಫ್ರೆಂಡ್ಸ. ಇವತ್ತೇ ಪೂಜೆ ಮಾಡ್ಕೊ ಎಲ್ಲ ತೊಳೆದು ಬಳೆದು ಮಾಡಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡೀನಿ ರೀ. ಅದ್ರಾಗ ನಮ್ಮ ಯಜಮಾನ್ರು ಬೇರೆ ಇಲ್ಲ, ಟ್ರಿಪ್ಗೆ ಹೋಗ್ಬಿಟ್ರು ಅವ್ರು. 10 ದಿನ ಟ್ರಿಪ್ಗೆ ಹೋಗ್ಯಾರ. ಇದೆಲ್ಲ ಹೊರಗಿಂದ ನೋಡಿರಿ ಫ್ರೆಂಡ್ಸ. ಎಲ್ಲ ಹುಲ್ಲೆಲ್ಲ ಕಿತ್ಕೋಬೇಕು, ಎಲ್ಲ ಮಾಡ್ಕೋಬೇಕು. ಅಂಥದ್ರಾಗ ನನ್ನ ಮಗಂದು ಕೋರ್ಟ್ ಒಂದು ಬಂದದ. ನನ್ನ ಮಗಂದು ಬರ್ತ್ ಸರ್ಟಿಫಿಕೇಟ್ ಮತ್ತೆ ಕೋರ್ಟಿಗೆ ಹಾಕೋದು ಬಂದದ. ಅದೊಂದು ತಲೆ ಖರಾಬ್ ರೀ, ತಲೆಯಾಗ ಹುಳ ಬಿಟ್ಟಂಗೆ ಆಗ್ಬಿಟ್ಟದ ಅದು ಒಂದು. ಬಟ್ ಇದು ರೂಮ್ ಖಾಲಿ ಮಾಡೋದೊಂದು ಹಿಂಗೆ ತಲೆ ಔಟ್ ಆಗಿಬಿಟ್ಟದ ರೀ ಫ್ರೆಂಡ್ಸ್. ಏನು ಮಾಡ್ತೀರಿ? ಸೊ ಏನೇನಾಗುತ್ತೆ ಅಂತೇಳಿ ಮುಂದೆ ಶೇರ್ ಮಾಡ್ಕೋತೀನಿ ರೀ. ಇದಿಷ್ಟು ಈಗ ನಿಮ್ಗೆ ತೋರ್ಸೀನಿ. ಬಟ್ ರಿಪೇರಿ ಅದು ಏನೇನು ಹೆಂಗೆ ಹೆಂಗೆ ಮಾಡ್ತಾರೆ ಏನೇನಿಲ್ಲ ನೋಡಮಂತ್ರಿ. ನಾನು ಯಜಮಾನ್ರಿಗೆ ಕೇಳ್ತೀನಿ, ಬಾಡಿಗೆ ಅದು ಎಷ್ಟು ಏನಿಲ್ಲ ಅಂತೇಳಿ. ಇದಕ್ಕೆ ಏನೋ ಮಾತಾಡಿದ್ದೇವೆ ರೀ ಅಂದ್ರೆ, ಬಟ್ ಗೊತ್ತಿಲ್ಲ ಎಷ್ಟಾಗುತ್ತೆ ಏನಿಲ್ಲ ಅಂತೇಳಿ.
ಅವ್ರು ಅಂದಾರೆ 2000 ಅಂತಂದ್ರೆ ಬಾಡ್ಗೆ. ಗೊತ್ತಿಲ್ಲ, ಯಜಮಾನ್ರದು ಮಾತಾಡ್ತಾರೆ. ಸೊ ಇಷ್ಟೆಲ್ಲ ಅದ ನೋಡಿರಿ ಫ್ರೆಂಡ್ಸ್ ಇದು ರೂಮಿಂದು. ಇನ್ನು ಹುಲ್ಲಿಗಿಲ್ಲೆಲ್ಲ ಕಿತ್ಕೋಬೇಕು. ಭಾಳ ಅಂದ್ರೆ ಭಾಳ ಬೇಕಾರ ಬೇಕಾರ ಅನ್ಸಕತ್ತ ರೂಮ್ ರೀ. ಆದ್ರೂ ಏನೂ ಮಾಡೋಕ್ಕಾಗಲ್ಲ ರೀ ಫ್ರೆಂಡ್ಸ್. ಇದು ಬೇಕಾರ್ ಇದ್ದಿದ್ದಕ್ಕೆ ಚಲೋ ಮಾಡ್ಕೊಂಡು ಇರ್ಬೇಕು ಅನ್ನೋದು ನಮ್ದು ರೀ. ನೋಡಮ್ರಿ ಏನೇನಾಗುತ್ತೆ ಅಂತೇಳ್ಕೆ. ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ನೋಡ್ರಿ ಅಲ್ರಿ ಫ್ರೆಂಡ್ಸ, ರೂಮ್ ಹೆಂಗದ ಅಂತೇಳಿ ತೋರಿಸಿ ನಿಮ್ಗೆ. ಕಮೆಂಟ್ ಹಾಕ್ರಿ ಹೆಂಗದ ಅಂತೇಳಿ. ಬಟ್ ನಂಗೆ ಇಷ್ಟ ಇಲ್ಲರಿ ರೂಮ್, ಆದ್ರೂ ಇರ್ಬೇಕಾಗ್ತದೆ ರೀ. ಇಷ್ಟ ಅದು ನೋಡ್ಕೊತ ಕೂತೇವೆ ಅಂತಂದ್ರೆ ಜೀವನ ನಡೆಯಂಗಿಲ್ಲ ರೀ ಫ್ರೆಂಡ್ಸ. ಯಾಕಂದ್ರೆ ಈಗ ಸದ್ಯಕ್ಕೆ ರೂಮ್ ಖಾಲಿ ಮಾಡ್ಬೇಕಂದ್ರೆ ನಮ್ಗೆ ರೂಮ್ ಸಿಗ್ಬೇಕು ರೀ. ಚಲೋ ರೂಮ್ ಸಿಗ್ಬೇಕಂದ್ರೆ ಅದು ಹೆಚ್ಚಿಗೆ ಇರ್ತವೆ. ಬಟ್ ನೋಡ್ಬೇಕಾದ್ರೆ ಸಿಗಲ್ಲ ರೀ. ಅಂದ್ರೆ ನಾವು ಎಲ್ಲಿ ಅಂತೀವಿ ಅಲ್ಲಿ ಸಿಗ್ಬೇಕಾಗ್ತದೆ ರೂಮ್. ಹುಡುಗರು ಸಾಲಿ ಸನಿ ಆಗ್ಬೇಕು ರೀ. ಇಬ್ಬರು ಒತ್ತಾಟಿ ಸ್ಕೂಲ್ಗೆ ಹೋಗ್ತಾರೆ, ನಮ್ಮ ಪಿಲ್ಲೊಬ್ಬ ಒತ್ತಾಟಿ ಸ್ಕೂಲ್ಗೆ ಹೋಗ್ತಾರೆ. ನಮಗೆ ಸಾಲಿ ಸನಿ ಆಗಂಗೆ ಹಿಡಿಬೇಕು. ಅದ್ರಾಗ ಏನಂತ ಅರ್ಜೆಂಟ್ ಅದ ರೀ, 15 ದಿನದಾಗ ಖಾಲಿ ಮಾಡಂತಂದಾನ. ಆಲ್ರೆಡಿ ದಿನಗಳು ಹೋಗ್ಯಾವ ರೀ ಫ್ರೆಂಡ್ಸ. ಅದಕ್ಕಾಗಿಯೇ ಖಾಲಿ ಮಾಡ್ಬೇಕಾದ್ರೆ ಅರ್ಜೆಂಟ್ ರೂಮ್ ಸಿಗಬೇಕು. ಹಂಗಾಗಿ ಇದ್ರ ಎದುರು ಅಪೋಸಿಟ್ ನೋಡ್ದೆವು. ಬಟ್ ಎಲ್ಲ ನೋಡ್ರಿ ಅಲ್ಲಿ ಫ್ರೆಂಡ್ಸ, ಮ್ಯಾಗ ಪತ್ರ ಹರ್ಯಾವ, ಒಳಗೆಲ್ಲ ತೂತು ಬಿದ್ದಾವ. ಇಲ್ಲಿ ಎಲ್ಲ ಇನ್ನು ಇಲ್ಲಿ ಕಿಚನ್ ಕಟ್ಟಿರೋದ ಈ ರೂಮಿಗೆ, ಅದಕ್ಕೆ ಕಿಚನ್ ಕಟ್ಟಿನೂ ಇಲ್ರಿ. ಮ್ಯಾಗ ತೂತು ಬಿದ್ದಾವ, ಕೆಳಗೆಲ್ಲ ತೂತು ಬಿಟ್ಟಾವ. ಬಟ್ ಸೋರಲ್ ಬಿಡ್ರಿ, ಮ್ಯಾಗ ತೂತು ಬಿದ್ದರು ಮ್ಯಾಗ ಸೋರಂಗಿಲ್ಲ. ಕೆಳಗಿಲ್ಲೆಲ್ಲ ಪತ್ರಕ್ಕೆಲ್ಲ ತೂತು ಬಿದ್ದಾವ. ಅದು ರಿಪೇರಿ ಮಾಡಿ ಕೊಡ್ತೀನಿ ಅಂದ್ರೆ ಮಾತಾಡಿದ್ದೇವೆ ಅವ್ರ ಜೊತೆ, ಫೋನೇ ಮಾತಾಡಿದೆ ಮಾಲಕ್ರ ಜೊತೆ, ಮನೆ ಮಾಲಕ್ರ ಜೊತೆ ಮಾತಾಡಿದೇವೆ ರೀ. ಅದಕ್ಕೆ ಬಾಡಿಗೆ ಎಷ್ಟು ಅಂತಂದ್ರೆ 1500 ಅಂತ ರೀ ಬಾಡಿಗೆ. ಅವ್ರು 2000 ಅಂದಿದ್ರು, ನಾವು 1500ಕ್ಕೆ ಹ್ಞೂ ಅಂದಿದ್ದೇವೆ. ಎಲ್ಲ ಅಂದೇವು, ಒಳಗೆ ಏನಿಲ್ಲ, ನೀರು ಕುಡ್ಲಿಕ್ಕೆ ನೀರಿಲ್ಲ, ಎಲ್ಲ ಒಟ್ಟು ಖರಾಬಾಗಿ ಬಿಟ್ಟಾವ. ಅದಕ್ಕಾಗಿನೇ 1500 ರೂಪಾಯಿ ಅಂತ ನಾವು ಅಂದೇವು ರೀ. 1500 ರೂಪಾಯಿ ಅದು 5000 ರೂಪಾಯಿ ಡಿಪಾಸಿಟ್ ರೀ. 1500 ರೂಪಾಯಿ ಮನೆ ಬಾಡಿಗೆ ತಿಂಗಳಿಗೆ. ನಾವು ಇಲ್ಲಿ ಇದ್ದಿದ್ದು 2200 ಇತ್ತು ರೀ. ಲೈಟ್ ಬಿಲ್ಲ, ನಳದ ಬಿಲ್ ಹಿಡ್ಕೊಂಡು ಒಟ್ಟು 3000 ತನಕ ಬರ್ತಿತ್ತು. ಬಟ್ ಅಲ್ಲಿ 1500 ಅಂದ್ರೆ ಬರ್ತದೆ ರೀ, ಒಂದು 2200 ಹಂಗೆ ಹಿಂಗೆ ಬರ್ತದೆ ರೀ ಟೋಟಲ್ ಹಿಡ್ಕೊಂಡು. ಅಲ್ಲಿ ಅಂದ್ರೆ ರೊಕ್ಕ ಅದು ಮನೆ ಹೆಂಗೆ ಇರ್ತದೆ ಹಂಗೆ ನೋಡಿ ಬಾಡಿಗೆ ತೊಗೋತಾರೆ ಫ್ರೆಂಡ್ಸ್. ಇದು ಒಂದು ಸ್ವಲ್ಪ ಚಂದ ಅದ, ಇದಕ್ಕೆ ಹೆಚ್ಚಿಗೆ ತೊಗೊಂಡಾರ. ಇದಕ್ಕೆ ಚಲೋ ರೂಮ್ ನೋಡಿದ್ರೆ ಮತ್ತೆ ಅದಕ್ಕೆ ಹೆಚ್ಚಿಗೆ ತೊಗೋತಾರೆ. ಇದು ಫುಲ್ಲ ಏನು ಇಲ್ಲೇ ನೋಡ್ರಿ ಅಲ್ರಿ ನೀವು. ಮೊದ್ಲು ನಿಂತವ್ರೆಲ್ಲ ನಿಂತು, ಮೊದ್ಲು ಇದ್ರಲ್ರಿ ಅವ್ರು 3 ವರ್ಷ ನಿಂತಿದ್ರಂತ, ಅವ್ರು ಹೋಗ್ಯಾರ ಈಗ. ಅಲ್ಲಿ ಅಷ್ಟು ಫುಲ್ ಎಲ್ಲ ಬಾತ್ರೂಮ್ದೆಲ್ಲ ಹೋಗ್ಬಿಟ್ಟಾವ್ರಿ, ಮ್ಯಾಗೆಲ್ಲ ಪತ್ರ ಹೋಗ್ಬಿಟ್ಟಾವ, ಒಳಗೆಲ್ಲ ಖರಾಬ್ ಆಗ್ಬಿಟ್ಟಾವ. ಬಾಕ್ಲ ಹಳಿ ಬಾಕ್ಲ ಅವ್ರಿಗೆ, ಹೊಸದನ್ನೆಲ್ಲ ಈ ಎರಡು ಬಾಕ್ಲು ಅಲ್ಲಿ ಎರಡು ಕಡೆ ಹಳಿ ಬಾಕ್ಲುಗಳವ. ಒಂಥರ ಇದಾಗ್ಬಿಟ್ಟು ಅದ ರೀ ಫ್ರೆಂಡ್ಸ. ಕಿಚನ್ ಕಟ್ಟಿದ್ರೆ ಒಂದು ಸ್ವಲ್ಪ ನಂಗೆ ಏನೂ ಅನಿಸ್ತಿದ್ದಿಲ್ಲ ರೀ. ಇಲ್ಲಿ ಇಷ್ಟು ಭಾಳ ದಿನ ಆಯ್ತು ರೀ ಕಿಚನ್ ಕಟ್ಟಿ ಅಡ್ಗೆ ಮಾಡತ್ತೀನಿ. ಒಮ್ಮೆ ಅಲ್ಲಿ ಕೆಳಗೆ ಕೂತ್ ಅಡ್ಗೆ ಮಾಡಬೇಕು. ಅದ್ರಾಗ ಸಾಮಾನು ಇಡ್ಲಿಕ್ಕೆ ಮಾಡಗಳು ಇಲ್ಲ ರೀ, ಹಿಂಗೆ ಸಾಮಾನುಗಳು ಇಡ್ಲಿಕ್ಕೆ ಮಾಡಗಳು ಇಲ್ಲ. ಸೊ ಇದ್ರ ಯಾಕಂದು ಇಲ್ಲ, ಅಲ್ಲಿ ಎಲ್ಲ ಸಿಗಸಕ್ಕೆ ಮಾಡ್ಲಿಕ್ಕೆ ಹೆಂಗೆ ಹೆಂಗೆ ಆಗುತ್ತೆ ಏನೇನೆಲ್ಲ ಗೊತ್ತು ರೀ ಫ್ರೆಂಡ್ಸ. ಹೆಂಗೆ ಹೆಂಗೆ ಬರ್ತದೆ ಹಂಗೆ ಹಂಗೆ ದಿನ ತೆಗಿಬೇಕಾಗ್ತದೆ, ಹೆಂಗೆ ಹೆಂಗೆ ಬರ್ತದೆ ಹಂಗೆ ಹಂಗೆ ಹೋಗ್ಬೇಕಾಗ್ತದೆ ಮುಂದಕ್ಕೆ. ಸೊ ಏನು ಮಾಡೋಕ್ಕಾಗಲ್ಲ ರೀ. ಸೊ ಖಾಲಿ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ ರೀ ಫ್ರೆಂಡ್ಸ್ ಇವತ್ತು. ಅವ್ರು ಎಲ್ಲ ರಿಪೇರಿ ಮಾಡ್ಕೊಡ್ತೀನಿ ಅಂದ್ರೆ ಫುಲ್ಲೆಲ್ಲ ಫುಲ್ ಖರಾಬಾಗಿ ಬಿಟ್ಟದ ರೀ ರೂಮ. ಅವರು ನೀವು ಹೋಗಿ ನಿಂದ್ರಿ, ನಾವೆಲ್ಲ ರಿಪೇರಿ. ಅವರು ಮನ್ಯಾಗ ಯಜಮಾನ್ರಿಗೆ ಆರಾಮಿಲ್ಲ ಅಂತ ರೀ. ಮಾಲಕ್ರು ನೋಡ್ರಿ, ಅವ್ರ ಯಜಮಾನ್ರಿಗೆ ಆರಾಮಿಲ್ಲ ಅಂತ. ಬೇಕೆ ಇನ್ನೊಂದು ಥೋಡೆ ದಿನ ನಿಂದ್ರಿ, ನಾವೇ ರಿಪೇರಿ ಮಾಡಿಸ್ಕೊಡ್ತೀವಿ ನಿಮ್ಗೆ ಅಂತಂದರು. ನಮ್ಗೆ ನಿಂದ್ರದಾಗಲ್ಲ ರೀ, ನಾವು ಹೋಗಿರ್ತೀರ ಇರ್ರಿ, ನೀವೇ ರಿಪೇರಿ ಮಾಡಿಸ್ಕೊತೀರ ಮಾಡಿಸ್ಕೊರಿ, ಅದ್ರದ್ದು ಏನು ರೊಕ್ಕ ಆಗ್ತದೆ ನಾವು ಕೊಡ್ತೀವಿ ಅಂತಂದರು. ಇಲ್ಲ, ನಾವು ಮಾಡ್ಬೇಕಾದ್ರೆ ಸ್ವಲ್ಪ ನಿಂದಿರ್ಬೇಕಾಗ್ತದೆ ಅಂದರು.
ಈಗ ನಾವು ನಿಂತಂದ್ರೆ ಮೇನ್ ಇಂಪಾರ್ಟೆಂಟ್ ಏನಂದ್ರೆ ಬಚ್ಚಲ್ದು ಬಾತ್ರೂಮ್ದು ಅದು ಬೇಕ್ರಿ. ಯಾಕಂದ್ರೆ ಫುಲ್ ಮ್ಯಾಗೆಲ್ಲ ಪತ್ರ ಹಾರ್ಬಿಟ್ಟವ, ಅದು ಪ್ರಾಬ್ಲಮ್ ಬರ್ತದೆ ಮೇನ್ ನಮ್ಗೆ. ಅದು ಮಾಡಿಸ್ಕೋಬೇಕು ಮೊದ್ಲು. ನಮ್ಮ ಯಜಮಾನ್ರಿಗೆ ಹೇಳೀನಿ ರೀ, ಏನು ಮಾಡ್ತಾರೆ ಗೊತ್ತಿಲ್ಲ, ನಾವೇ ಮಾಡ್ಸ್ಕೊಂಬಂದ್ರೆ ಮಾಡಿಸ್ಕೋಬೇಕು. ಏನು ಅವರೇ ಮಾಡ್ತಾರೆ ನಿಂದಿರ್ಬೇಕಂದ್ರೆ ನಿಂದಿರ್ಬೇಕು, ಅದನ್ನು ಗೊತ್ತಿಲ್ಲ ಏನಾಗುತ್ತೆ ಅಂತೇಳಿ. ಒಟ್ಟು ನಿಂದಿರ್ಬೇಕು ಅದಾರ ರೀ ಫ್ರೆಂಡ್ಸ, ಖಾಲಿ ಮಾಡ್ಬೇಕಂತೇಳಿ. ಅವರು ಯಜಮಾನ್ರು ಬೇರೆ 10 ದಿನ ಟ್ರಿಪ್ ಹೋಗ್ಯಾರ. ಈಗ ಇವತ್ತು ಶುಕ್ರವಾರ ಅದ ರೀ ಫ್ರೆಂಡ್ಸ, ಇವತ್ತೇ ಹೋಗಿ ಪೂಜೆ ಮಾಡ್ಬೇಕಂತ ಅನ್ಕೊಂಡಿನಿ. ಎಲ್ಲ ತೊಳಿಬೇಕು, ಮನೆ ತೊಳ್ಕೊಬೇಕು, ಜಾಡಿ ಹೊಡ್ಕೋಬೇಕು, ಎಲ್ಲ ಹೊಡ್ಕೊಂಡು ಮಾಡ್ಕೊಂಡು ಇವತ್ತು ಸಾಮಾನ್ಯ ಶಿಫ್ಟ್ ಮಾಡಂಗಿಲ್ಲ ರೀ. ಇವತ್ತು ಹೋಗಿ ಪೂಜೆ ಮಾಡೋಕೆ ಶುಕ್ರವಾರ ಅದಲ್ಲ ರೀ ಫ್ರೆಂಡ್ಸ, ಇವತ್ತೇ ಅಲ್ಲಿ ಮನ್ಯಾಗ ಹೋಗಿ ಒಂದು ಟ್ಯಾಂಕ್ ಅದಿಟ್ಟು ಪೂಜೆ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಏನೇನಾಗುತ್ತೋ ಬಂದು ಗೊತ್ತಿಲ್ಲ. ನಮ್ಮ ಹುಡುಗರು ಬರ್ಬೇಕು ಸಾಲಿಂದ ಬಂದು ಅಂದ್ರೆ ಇಲ್ಲಿದೆಲ್ಲ ನೀರು ಒಯ್ದು ಮಾಡಿ ಮಾಡ್ಬೇಕು ರೀ. ರೂಮ್ ಶಿಫ್ಟ್ ಮಾಡಬೇಕು, ಎಲ್ಲ ಗವಳೆಲ್ಲ ತೆಗಿಬೇಕು, ಭಾಳ ಅಂದ್ರೆ ಭಾಳ ಕೆಲ್ಸಗಳವ ರೀ ಫ್ರೆಂಡ್ಸ. ಅದು ರೂಮ್ ಅದೇ ಯಾಕೆ ಇಡ್ಲಿಕ್ಕತ್ತಂದ್ರೆ ಇದೇ ಪ್ರಾಬ್ಲಮ್ಸ್ ಎಲ್ಲ ಅಂದ್ರೆ ಫ್ರೆಂಡ್ಸ. ನಮಗೆ ಹುಡುಗರು ಸಾಲಿ ಸನಿ ಆಗಬೇಕು, ಅದ್ರಾಗ ಅದು ಪಸಂದ್ ಇಲ್ಲ ರೀ, ಆದ್ರೂ ನಾ ಇಲ್ಲಾಜಿ ರೀ, ಅದೇನು ಮಾಡೋಕ್ಕಾಗಲ್ಲ ನೋಡ್ರಿ, ಹಂಗದ ಈಗ ಸದ್ಯ ಪರಿಸ್ಥಿತಿ. ಅಂದ್ರೆ ಅಡ್ವಾನ್ಸ್ ಹೇಳಿದ್ರೆ ಅಂದ್ರೆ ಏನೂ ಅನ್ಸೋದಿಲ್ಲ ರೀ, ಬಟ್ 15 ದಿನದಾಗ ಖಾಲಿ ಮಾಡಂದ್ರಲ್ಲ ರೀ, ಅದಕ್ಕಾಗಿನೇ ಇಲ್ಲಿ ಅಪೋಸಿಟ್ ಐತು. ನಮಗೆ ಜರ ಶಿಫ್ಟ್ ಮಾಡ್ಲಿಕ್ಕೂ ಹೈರಾಣ ಆಗಂಗಿಲ್ಲ ರೀ. ಬೇರೆ ಕಡೆ ದೂರ ದೂರ ನೋಡಿದ್ರೆ ಕ್ರೋಜರ್ನಾಗ ಒಯ್ತಿದ್ರು, ಪ್ರತಿ ಸಲನೂ ಕ್ರೋಜರ್ನಾಗೆ ಒಯ್ದು ಒಯ್ದು ಶಿಫ್ಟ್ ಮಾಡ್ತಿದ್ದೇವೆ ನಾವು. ಈ ಸಲನೇ ರೀ ಇಲ್ಲಿ ಅಪೋಸಿಟ್ ಇದೆ ಅಂತೇಳಿ ಯಜಮಾನ್ರು 10 ದಿನ ಟ್ರಿಪ್ ಹೋಗ್ಯಾರ. ನಮ್ಮ ತಮ್ಮ ಅದು ಬರ್ತೀನಿ ಅಂತಂದಾನೆ, ನಾನು ಈ ರೂಮ್ ಶಿಫ್ಟ್ ಮಾಡೋಣ ನಂಗೆ ಹೇಳಂತಂದಾನ. ಇದೆಲ್ಲ ಒಯ್ದು ಎಲ್ಲ ಶಿಫ್ಟ್ ಮಾಡಿ ತೊಳೆಯೋದು ಬಳೆಯೋದೆಲ್ಲ ಮಾಡ್ಕೊಂಡು ಒಯ್ದು ಹಚ್ಬೇಕ್ರಿ ಅಲ್ಲಿ. ನೋಡಮ್ರಿ ಏನೇನಾಗುತ್ತೆ ಅಂತೇಳಿ. ಆದ್ರೂ ನಿಮ್ಮ ರೂಮ್ ನೋಡಿ ಶಾಕ್ ಆಗಿರ್ಬೇಕು, ನಮ್ಗೆ ಆಗ್ಯದ ರೀ. ಬಟ್ ರಿಪೇರಿ ಮಾಡಿಸ್ಕೊಂಡ್ರೆ ಏನೋ ಸರಿಯಾಗಿ ಹೋಗುತ್ತೆ, ಚಲೋ ಆಗುತ್ತೆ ಅಂತೇಳಿ ಅನ್ಕೊಂಡೀನಿ ರೀ. ಆತದ್ರೆ ಚಲೋ ಆಗ್ತದೆ. ಅದೆಲ್ಲ ಪತ್ರ ಬಾತ್ರೂಮ್ದು ಗೀತ್ರೂಮ್ ಮ್ಯಾಗ ಪತ್ರ ಹಾಕೋದು, ಈ ಕಡೆ ಸೈಡಿಕ್ಕಿಂದೆಲ್ಲ ಏನು ಹರ್ದು ಇದು ತೂತು ಬಿದ್ದ ನೋಡ್ರಿ, ಅದಿಷ್ಟು ಪತ್ರ ಹೊಸ ಪತ್ರ ಹೊಡೆಯೋದು. ಅದು ಎಲ್ಲೆಲ್ಲಿ ಪ್ರಾಬ್ಲಮ್ ಆಗ್ಯದ ಅಲ್ಲಿ ಪತ್ರ ಹೊಡೆಯೋದು. ಮತ್ತು ಮ್ಯಾಗ ಏನು ತೂತು ಬಿದ್ದ ನೋಡ್ರಿ, ಅಲ್ಲಿ ಏನೋ ಅಲ್ಲಿ ಒಂದು ಸ್ವಲ್ಪ ತಾಡ್ಪತ್ರೆ ಹಾಕೋದ್ರಿ. ಬಟ್ ಈ ಕಡೆ ಸೈಡಿಗೆಲ್ಲ ಅದ ನೋಡ್ರಿ, ಇಲ್ಲೆಲ್ಲ ಸೈಡಿಗೆಲ್ಲ ಹಿಂಗೆ ಕುಲ್ಲ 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 ಅದ. ಅಲ್ಲಿ ಒಂದು ಸ್ವಲ್ಪ ತಾಡ್ಪತ್ರೆ ಹೊಡೆದು ಪ್ಯಾಕ್ ಮಾಡಿದ್ರೆ ಮಳೆ ಬಂದ್ರೆ ನೀರು ಬರಂಗಿಲ್ಲ ರೀ. ಇಷ್ಟೆಲ್ಲ ಪ್ಲ್ಯಾನ್ ಹಾಕೊಂಡು ಕೂತಿದ್ದೇವೆ ರೀ. ಮನೆ ಖರಾಬ್ ಇದ್ದಿರ್ಲಕ್ರಿ, ಅದಕ್ಕೆ ಸುದ್ದಿ ಮಾಡಿ ಇರ್ಬೇಕನ್ನೋದು ರೀ ನಮ್ಮದು ರೀ ಫ್ರೆಂಡ್ಸ. ಸುದ್ದಿ ಇದ್ದಲ್ಲಿ ಹೋದ್ರೆ ರೊಕ್ಕ ಬೇಕಾ ಜಾಸ್ತಿ ಹೋಗ್ತಾವ, ಆ ಟೈಮ್ನು ಇಲ್ಲ ರೀ ನಮ್ಗೆ. ಅದು ಎಷ್ಟೇ ಖರಾಬ್ ಇದ್ದರೂ ಅದಕ್ಕೆ ಸುದ್ದಿ ಮಾಡಿ ಇರಬೇಕು, ಇದ್ದರೆ ಜೀವನ ಮುಂದಕ್ಕೆ ಸಾಗುತ್ತೆ ರೀ, ಇಲ್ಲಾಂದ್ರೆ ನಡೆಯಂಗಿಲ್ಲ ರೀ ಫ್ರೆಂಡ್ಸ. ಅದಕ್ಕೆ ಏನು ಹಾಗೆ ಮಾಡ್ಬೇಕಂತ ಅಂದ್ಕೊಂಡಿದ್ದೇವೆ ರೀ. ನಾ ನಮ್ಮ ಯಜಮಾನ್ರಿಗೆ ಅಂದಿದ್ದೆ ಆಲ್ರೆಡಿ, ಯಾಕೋ ರೂಮ ಇದು ಅನ್ಸಲಾಗ್ಯದ ರೀ, ಇದು ಅನ್ಸಲಾಗ್ಯದ ರೀ ಅಂದ. ಬಟ್ ಆದ್ರೂ ಏನೋ ಕೆಳಕೊಂದದ್ರ ಅದ್ರ ಮ್ಯಾಕ್ನು ಇಲ್ಲ ಅದು ರೂಮ್ ಕೆಳಗದ. ಮಳೆ ಬಂದ್ರೆ ನೀರು ಬರ್ತಂತ ಅನ್ಕೊಂಡೆ, ಒಳಗೇನು ಬಂದಿಲ್ಲ ರೀ. ಅಂದ್ರೆ ಬಟ್ಟೆ ಒಗಿಲಿಕ್ಕೆ ಒಗಿಲಿಕ್ಕೆ ಮಾಡ್ಲಿಕ್ಕೆ ಅನುಕೂಲ ಇಲ್ಲ. ಇಲ್ಲಿ ಹೆಂಗೆ ಅನುಕೂಲ ಅದನೋ ಅಲ್ಲಿ ಅಷ್ಟು ಅನುಕೂಲ ಇಲ್ಲ ಒಗಿಲಿಕ್ಕೆ ತೆಗಿಲಿಕ್ಕೆ. ಆದ್ರೂ ನಾವೇನು ಪರ್ಮನೆಂಟ್ನಾಗ ಇರೋರು ಇದ್ದೀವಿ ರೀ. ಪರ್ಮನೆಂಟ್ ಇರಂಗಿದ್ರೆ ಏನೋ ವಿಚಾರ ಮಾಡ್ಬೋದು ರೀ. ಇವಾಗ ಇವತ್ತು ಹೋಗೋರು ಮತ್ತೆ ನಡಿ ಅಂದ್ರೆ ನಾಳೆಗೆ ಬಿಟ್ಟು ಹೋಗೋರು. ಹಂಗಾಗಿ ಯಾಕಷ್ಟು ವಿಚಾರ ಮಾಡಬೇಕು ಅಂತೇಳಿನೇ ಅದೇ ಇದ್ದಿದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರೆ ಆಯ್ತು ಅಂತೇಳಿ ಈ ವಿಚಾರ ಮಾಡಿದ್ದೇವೆ ರೀ. ಯಾಕಂದ್ರೆ ಪರ್ಮನೆಂಟ್ ಇರೋದಿತ್ತಂದ್ರೆ ಅದು ಬೇಕು, ಇದು ಬೇಕು, ಇದೇ ಬೇಕು ಅಂತೇಳಿ ಕೇಳ್ಕೊಬೋದು ರೀ ನಮ್ಮ ಸ್ವಂತ ಮನೆ ಇದ್ರೆ. ಬಟ್ ಬಾಡ್ಗೆ ರೀ, ಇವತ್ತು ಇವತ್ತು ಇಲ್ಲಿ ಇರ್ತೀವಿ, ನಾಳೆ ಮತ್ತೆ ಎಲ್ಲಿ ಖಾಲಿ ಮಾಡಂತಾರೋ ಏನೋ ಗೊತ್ತಿಲ್ಲ ರೀ. ಹಾಗಾಗಿ ಅದು ಹಿಂಗೆ ಇದ್ರೂ ಸುಮ್ಮನೆ ಗಪ್ಪಾಗಿ ಹೋಗ್ಬೇಕು ರೀ. ಇಲ್ಲಿದು ಹಿಂಗದ ಅಂತೇಳಿ ಇದು ಇಲ್ಲಿ ಚಲೋ ಅದತಿ ಇಲ್ಲಿ ಬಂದೇವ್ರಿ ನಾವು. ಇದು ಒಂದೇ ವರ್ಷನಾಗ ಖಾಲಿ ಮಾಡ್ಲಕ್ಕೆ ಹಚ್ಚಿದವ. ಅದು ಈಗ ಅದರಿಂದ ಎದರಿಂದ ಹಂಗದ ರೀ ಫ್ರೆಂಡ್ಸ. ಅದಕ್ಕೆ ಸುದ್ದಿ ಮಾಡ್ಕೊಂಡು ಇದ್ದು ಇರಾದ್ರಿ. ಅವ್ರು ಯಾವಾಗ ಖಾಲಿ ಮಾಡ್ತಾರೆ ಅವಾಗ ಮತ್ತೆ ಬಿಟ್ಟು ಹೋಗೋದು. ಅದಕ್ಕೆ ಅಷ್ಟಕ್ಕೆ ಅಟ್ಟಕ್ಕೆ ತಲೆ ಇವತ್ತು ಇರು ಇರು ಅಂತಾರೆ, ನಾಳೆ ಮತ್ತೆ ಖಾಲಿ ಮಾಡಂತಾರೆ. ಅಷ್ಟಕ್ಕೆ ತಲೆ ಕೆಡ್ಸ್ಕೊಬಾರ್ದು. ಅಂದ್ರೆ ಹಂಗೆ ಇದೇ ಬೇಕು ನಂಗೆ, ಇದೇ ರೀತಿಯೇ ಬೇಕು, ಹಿಂಗೆ ಬೇಕು, ಇದು ರೂಮ್ ಹಿಂಗೆ ಬೇಕು ಅಂತೇಳಿ ತಲೆ ಕೆಡ್ಸ್ಕೊಬಾರ್ದು ಅಂತೇಳಿ ಸುಮ್ಮ ಸೈಲೆಂಟ್ ಇದ್ದೀವಿ ನಾವು ಗಂಡ ಹೆಂಡತಿ. ಇಲ್ಲ ಸ್ವತಃ ಇತ್ತಲ್ಲ ಹಿಂಗೆ ಇರ್ಬೇಕಂತೇಳಿ ತಲೆ ಕೆಡಿಸ್ಕೊತಿದ್ದೆವು. ಬಟ್ ಇವತ್ತಿದ್ದು ನಾಳೆ ಮತ್ತೆ ಖಾಲಿ ಮಾಡಬೇಕು, ಅದಕ್ಕಾಗಿ ಇದೇ ರೀತಿ ಬೇಕು ಅಂತೇಳಿ ತಲೆ ಕೆಡಿಸ್ಕೊಬಾರ್ದು. ಸುಮ್ಮನೆ ಹೋಗಿ ನಮ್ಗೆ ಇರ್ಲಿಕ್ಕೆ ಒಂದು ಮನೆ ಬೇಕು ಸದ್ಯಕ್ಕೆ, ಹೋಗಿರೋದ್ರಿ ಫ್ರೆಂಡ್ಸ. ಮುಂದೆ ನೋಡೋಣ ಏನೇನಾಗುತ್ತೆ ಅಂತೇಳಿ. ಇವತ್ತು ಹೋಗಿ ಎಲ್ಲ ಮಾಡ್ಕೋತೀನಿ ರೀ. ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ಮುಂದೆ ಏನೇನಾಗುತ್ತೆ ಎಲ್ಲ ಶೇರ್ ಮಾಡ್ಕೊತೀನಿ ಅಂತ. ಅದ್ರ ನಮ್ಮ ಯಜಮಾನ್ರು ಬೇರೆ ಟ್ರಿಪ್ಗೆ ಹೋಗ್ಯಾರಿ, ನಾವು ಒಬ್ಬಕ್ಕೆ ಮಾಡ್ಕೋಬೇಕು. ಬರ್ತಾರೆ ನಮ್ಮ ತಮ್ಮ ಮತ್ತು ಅವ್ರ ಇನ್ನೊಬ್ಬ ತಮ್ಮನ ರೀ, ಇಬ್ಬರು ಬಂದೆಲ್ಲ ಹೆಲ್ಪ್ ಮಾಡ್ತೀನಿ ಅಂತ ಅಂದಾರ. ಸೊ ಬಂದ್ಮ್ಯಾಗ ಏನೇನಾಗುತ್ತೆ ಎಲ್ಲ ಶೇರ್ ಮಾಡ್ಕೊತೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಇವತ್ತು ಪೂಜೆ ಅದ, ಅದನ್ನು ಶೇರ್ ಮಾಡ್ಕೊತೀನಿ ಅಂತ ಮುಂದಿನ ವ್ಲಾಗ್ನಾಗ ಶೇರ್ ಮಾಡ್ಕೊತೀನಿ ಅದು. ಬಾಯ್ ರೀ ಫ್ರೆಂಡ್ಸ. ಇದೇ ರೀತಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ನಿಮ್ಮ ಸಪೋರ್ಟ್ ಭಾಳ ಅಂದ್ರೆ ಭಾಳ ಮುಖ್ಯ ರೀ ಫ್ರೆಂಡ್ಸ. ಅದರಿಂದ ಏನೋ ಆಗುತ್ತಂತ ಅನ್ಕೊಂಡಿನಿ ರೀ ನಾ ಯೂಟ್ಯೂಬ್ದಿಂದ. ಯಾಕೋ ಭಾಳ ಅಂದ್ರೆ ಭಾಳ ಟೈಮ್ ಹಿಡ್ಲಿಕತ್ತದ ಅದು. ಇವತ್ತೆಲ್ಲ ನಾಳೆಗೆ ಆಗ್ತದ ಅನ್ನೋ ನಂಬಿಕೆ ಅದ ರೀ. ಭಾಳ ಅಂದ್ರೆ ಭಾಳ ಟೈಮ್ ಹಿಡ್ಲಿಕತ್ತದ ರೀ, ಆಗ್ತದ ಅಂತ ಅನ್ಕೊಂಡಿದ್ದೆ ಅವಾಗೆ. ಬಟ್ ಏನೋ ಗೊತ್ತಿಲ್ಲ, ಟೈಮ್ ಅದಕ್ಕೂ ಟೈಮ್ ಬರ್ಬೇಕಲ್ಲ ರೀ ಫ್ರೆಂಡ್ಸ. ಸಮಯ ಸಂದರ್ಭ ಅಂತ ಇರ್ತದೆ ರೀ. ಇವತ್ತೆಲ್ಲ ನಾಳೆಗೆ ಆಗುತ್ತಂತ ಅನ್ಕೊಂಡಿನಿ ರೀ ಯೂಟ್ಯೂಬ್ನು. ಯಾವಾಗ ಆಗಂಗೆ ಅಲ್ರಿ, ನಾವು ಮಾಡಂಗೆ ಮಾಡೇ ಬೇಕಲ್ಲ ರೀ ಫ್ರೆಂಡ್ಸ. ನಾವು ಮಾಡಂಗೆ ಮಾಡೋದು ದೇವ್ರು ಕೊಡಂಗೆ ಕೊಡ್ತಾನೆ ನಮ್ಗೆ ಅಂತ ತಿಳ್ಕೊತೀನಿ ರೀ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಬಾಯ್ ರೀ ಫ್ರೆಂಡ್ಸ.